Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬೇಸಿಗೆ ಟೈಮಲ್ಲಿ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸ್ಗಳು, ಹಾಗೆಯೇ ನಿಮ್ಮ ಡೈಲಿ ಲೈಫ್ನಲ್ಲಿ ಉಪಯೋಗಕ್ಕೆ ಬರುವಂಥ ಟಿಪ್ಸ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೆಚ್ಚಾಗಿ ಈರುಳ್ಳಿನ ನಾವು ಸ್ಟೋರ್ ಮಾಡುವಾಗ ಅದು ಬೇಗ ಹಾಳಾಗುತ್ತೆ, ಕೆಲವೊಂದು ಮೊಳಕೆ ಬರುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಈರುಳ್ಳಿ ಒಟ್ಟಿಗೆ ಒಂದು ತೆಂಗಿನ ಚಿಪ್ಪು ಇಡಬೇಕು. ಆಗ ತುಂಬ ಟೈಮ್ ಅದು ಚೆನ್ನಾಗಿರುತ್ತೆ. ಸೊ ತೆಂಗಿನ ಚಿಪ್ಪು ಇಡೋಕ್ಕೆ ಜಾಗ ಇಲ್ಲ ಅಂದರೆ ಅದನ್ನು ಪೀಸ್ ಪೀಸ್ ಮಾಡಿ ಇಡ್ಬೋದು. ಈ ಥರ ಟ್ರೈ ಮಾಡಿ, ಈರುಳ್ಳಿ ತುಂಬ ಟೈಮ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಏನಂದರೆ, ಈ ಬೇಸಿಗೆ ಟೈಮಲ್ಲಿ ತುಂಬ ಸೆಕೆ ಆಗ್ತಾ ಇರುತ್ತೆ, ಎಷ್ಟು ಫ್ಯಾನ್ ಹಾಕಿದ್ರೂ ಸಾಕಾಗಲ್ಲ. ಆಗ ಏನು ಮಾಡ್ಬೋದಂದರೆ, ಎರಡು ತೆಂಗಿನ ಚಿಪ್ ತಗೊಳ್ಳಿ, ನೀವು ಎಷ್ಟು ಬೇಕಾದರೂ ತಗೋಬೋದು. ಅದನ್ನು ಒಂದು ಅಗಲವಾದ ಪಾತ್ರೆ ಒಳಗಡೆ ನೀವು ಇಟ್ಕೋಬೇಕಾಗುತ್ತೆ. ಈಗ ಆ ತೆಂಗಿನ ಚಿಪ್ಪು ಒಳಗಡೆ ನೀವು ನೀರನ್ನು ತುಂಬಿಸ್ಬೇಕು. ಆ ಚಿಪ್ಪು ಒಳಗಡೆ ಕೂಡ ನೀವು ನೀರನ್ನು ಹಾಕ್ಕೋಬೇಕು, ಹಾಗೆಯೇ ಆ ಪಾತ್ರೆಯಲ್ಲಿ ಕೂಡ ನೀವು ಫುಲ್ ನೀರನ್ನು ತುಂಬಿಸ್ಬೇಕಾಗುತ್ತೆ. ಈಗ ಈ ಥರ ಫುಲ್ ನೀರೆಲ್ಲ ತುಂಬಿಸಿದ ನಂತರ ನೀವೇನು ಮಾಡಬೇಕಂದ್ರೆ, ಇದನ್ನು ಫ್ರೀಝರ್ ಒಳಗಡೆ ಮಿನಿಮಮ್ ಒಂದು ಐದರಿಂದ ಆರು ಗಂಟೆಗಳ ಕಾಲ ಇದನ್ನು ಇಟ್ಕೋಬೇಕಾಗುತ್ತೆ. ಆಗ ಇದು ಫುಲ್ ಫ್ರೀಸ್ ಆಗಿರುತ್ತೆ. ನಿಮ್ಮ ಮನೇಲಿ ಟೇಬಲ್ ಫ್ಯಾನ್ ಇದ್ದರೆ ಅದರ ಎದುರುಗಡೆ ಇದನ್ನು ಇಟ್ಕೋಬೋದು. ಇಲ್ಲ ನಿಮ್ಮ ಮನೇಲಿ ಸೀಲಿಂಗ್ ಫ್ಯಾನ್ ಮಾತ್ರ ಇದೆ ಅಂದರೆ ಅದರ ಕೆಳಗಡೆ ಕೂಡ ಇದನ್ನು ನೀವು ಇಟ್ಕೋಬೋದು. ಇದು ಈ ಮೆಥಡ್ ಟ್ರೈ ಮಾಡಿ, ನಿಜವಾಗ್ಲೂ ಫ್ಯಾನ್ ಆನ್ ಮಾಡುವಾಗ ಅಷ್ಟು ತಂಪಾದ ಗಾಳಿ ಬರುತ್ತೆ, ತುಂಬ ಎ ಸಿ ಹಾಕಿದ ರೀತಿಯೇ ಇರುತ್ತೆ. ನಾವು ಗೆರಟೆ ಯೂಸ್ ಮಾಡೋದ್ರಿಂದ ಈ ಐಸ್ ಅನ್ನೋದು ಬೇಗ ಮೆಲ್ಟ್ ಆಗಲ್ಲ, ನಿಮಗೆ ತುಂಬ ಹೊತ್ತು ಬರುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಏನಂದರೆ, ಒಂದು ಬಕೆಟ್ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿ ಜೀನ್ಸ್ ಪ್ಯಾಂಟ್ ಹಾಕಿ ಒಂದು ಇಪ್ಪತ್ತು ನಿಮಿಷಕ್ಕೆ ಬಿಟ್ಬಿಡಿ, ಮತ್ತೆ ವಾಶ್ ಮಾಡಿ ನೋಡಿ. ಆಗ ಜೀನ್ಸ್ ಪ್ಯಾಂಟಲ್ಲಿ ಕಲರ್ ಹೋಗೋದೇ ಇಲ್ಲ, ತುಂಬ ಟೈಮ್ ಚೆನ್ನಾಗಿರುತ್ತೆ. ಜೀನ್ಸ್ ಪ್ಯಾಂಟ್ನಲ್ಲಿ ಸೂಜಿ ಇಟ್ಟು ನಾವು ಸ್ಟಿಚ್ ಮಾಡೋಕ್ಕೆ ಆಗೋದೇ ಇಲ್ಲ, ತುಂಬ ಟೈಟಾಗಿರುತ್ತೆ. ಅದಕ್ಕೆ ಫಸ್ಟ್ ಒಂದು ಸೋಪ್ನಲ್ಲಿ ಒಂದು ಸೂಜಿನ ಹಾಕ್ಬಿಟ್ಟು ಮತ್ತೆ ಸ್ಟಿಚ್ ಮಾಡಿ ನೋಡಿ, ತುಂಬಾ ಈಸಿ ಆಗುತ್ತೆ. ನೆಕ್ಸ್ಟ್ ಟಿಪ್ ಏನಂದರೆ, ಜೀನ್ಸ್ ಪ್ಯಾಂಟ್ ಬಟನ್ ಹಾಕೋಕೆ ಕಷ್ಟ ಆಗ್ತಾ ಇದೆ ಅಂದರೆ ಒಂದು ರಬ್ಬರ್ ಬ್ಯಾಂಡ್ ತಗೊಂಡು ಆ ಹೋಲ್ಸ್ ಒಳಗಡೆ ಹಾಕಿಬಿಟ್ಟು ಮತ್ತೆ ಆ ರಬ್ಬರ್ ಬ್ಯಾಂಡ್ನ ನೀವು ಬಟನ್ಗೆ ಹಾಕಿ ನೋಡಿ. ಆಗ ಜೀನ್ಸ್ ಪ್ಯಾಂಟ್ ಸ್ವಲ್ಪ ಲೂಸ್ ಆಗುತ್ತೆ. ಟ್ರೈ ಮಾಡಿ ಈ ಟಿಪ್ಸನ್ನು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಇವಾಗಲೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.